ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇನ್ಫೋಸಿಸ್ ಈ ಕಂಪನಿಯ ಹೆಸರನ್ನು ಎಲ್ಲರೂ ಕೇಳಿರ್ತಾರೆ. ಈ ಕಂಪನಿಯವರು ಒಂದು ಲಾಭರಹಿತ ಸಂಸ್ಥೆ, ಅಂದರೆ ಎನ್ ಜಿ ಒವನ್ನು ನಡೆಸ್ತಾ ಇದ್ದಾರೆ. ಇನ್ಫೋಸಿಸ್ ಫೌಂಡೇಶನ್ ಅಂತ ಅದರ ಹೆಸರು. ಈ ಇನ್ಫೋಸಿಸ್ ಫೌಂಡೇಶನ್ ಅವರು ಪದವಿಯನ್ನು ಓದುತ್ತಿರುವ ಮಹಿಳಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತಿದ್ದಾರೆ. ಬನ್ನಿ ಹಾಗಿದ್ರೆ ಈ ವಿದ್ಯಾರ್ಥಿ ವೇತನ ಬಗ್ಗೆ ಪೂರ್ತಿ ಮಾಹಿತಿಯನ್ನು ತಿಳಿಯೋಣ. ಇನ್ಫೋಸಿಸ್ ಫೌಂಡೇಶನ್ ವಿದ್ಯಾರ್ಥಿ ವೇತನದ ಅರ್ಹತೆಗಳು ಏನೆಲ್ಲ ನೋಡೋಣ ಬನ್ನಿ. ಅಭ್ಯರ್ಥಿಗಳು ಭಾರತೀಯ ವಿದ್ಯಾರ್ಥಿಯನ್ನೇ ಆಗಿರಬೇಕು. ಅಭ್ಯರ್ಥಿಗಳು ಹನ್ನೆರಡನೇ ತರಗತಿಯನ್ನು ಉತ್ತೀರ್ಣಗೊಂಡಿರಬೇಕು, ಅಂದರೆ ಟ್ವೆಲ್ತ್ ಪಾಸ್ ಆಗಿರಬೇಕು. ವಿದ್ಯಾರ್ಥಿಗಳು ಸ್ಟೆಮ್, ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಈ ಸಂಬಂಧ ಸಂಬಂಧಿತ ಕೋರ್ಸ್ಗಳಲ್ಲಿ ಪ್ರಥಮ ವರ್ಷದ ಪದವಿ ಪೂರ್ವ ಕೋರ್ಸ್ಗಳಿಗೆ ದಾಖಲಾತಿಯನ್ನು ಪಡೆದಿರಬೇಕು. B Arch, bachelor of architecture ಅಥವಾ ಐದು ವರ್ಷಗಳ ಇಂಟಿಗ್ರೇಟೆಡ್ ಅಥವಾ ಡ್ಯುಯಲ್ ಪದವಿ ಕೋರ್ಸ್ಗಳನ್ನು ಕಲಿಯುತ್ತಿರುವ ವಿದ್ಯಾರ್ಥಿನಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರಿರ್ತಾರೆ. ಅರ್ಜಿದಾರರ ಕುಟುಂಬದ ಆರ್ಥಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಅಥವಾ ಎಂಟು ಲಕ್ಷಕ್ಕೆ ಸಮಾನವಾಗಿರಬೇಕು. ಈ ಸ್ಕಾಲರ್ಶಿಪ್ ಅಡಿಯಲ್ಲಿ ವಿದ್ಯಾರ್ಥಿನಿಗಳಿಗೆ ಒಂದು ಲಕ್ಷ ರೂಪಾಯಿವರೆಗೆ ವಾರ್ಷಿಕ ವಿದ್ಯಾರ್ಥಿ ವೇತನವನ್ನು ಪಡಿಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಇನ್ಫೋಸಿಸ್ ಫೌಂಡೇಶನ್ ಅವರು. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಲು ಯಾವೆಲ್ಲ ದಾಖಲೆಗಳು ಬೇಕು ನೋಡೋಣ ಬನ್ನಿ. ಪಾಸ್ಪೋರ್ಟ್ ಸೈಜ್ ರೀಸೆಂಟ್ ಫೋಟೋಗ್ರಾಫ್, ಇತ್ತೀಚಿನ ಪಾಸ್ಪೋರ್ಟ್ ಸೈಜದ್ದು ಭಾವಚಿತ್ರ ಅಭ್ಯರ್ಥಿಗಳದ್ದು. ಜೆ ಇ ಇ ಮೇನ್ಸ್ ಅಥವಾ ಸಿ ಇ ಟಿ ಅಥವಾ ನೀಟ್ ಅದರ ಅಂಕಪಟ್ಟಿ ಮತ್ತು ಟ್ವೆಲ್ತದ್ದು ಮಾರ್ಕ್ಸ್ ಕಾರ್ಡ್, ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರುವಂಥ ಮಾರ್ಕ್ಸ್ ಕಾರ್ಡ್ ಮತ್ತು ಉತ್ತೀರ್ಣ ಪ್ರಮಾಣ ಪತ್ರಗಳನ್ನು ನೀವು ಕೊಡಬೇಕಾಗತ್ತೆ. ಸರ್ಕಾರ ನೀಡಿರುವಂಥ ಗುರುತಿನ ಚೀಟಿ, ಆಧಾರ್ ಆಗಿರ್ಬೋದು ಅಥವಾ ವೋಟರ್ I D ಆಗಿರ್ಬೋದು, ಇದನ್ನು ನೀವು ಕೊಡಬೇಕು. ಪ್ರಸ್ತುತ ವರ್ಷದ ಪ್ರವೇಶದ ಪುರಾವೆ, ರಿಸಿಪ್ಟ್ಸ್ ಇರ್ಬೋದು, ಕಾಲೇಜದ್ದು ಅಡ್ಮಿಷನ್ ಲೆಟರ್ ಇರ್ಬೋದು, ನೀವು ಆಲ್ರೆಡಿ ಅಡ್ಮಿಷನ್ ಮಾಡಿಸಿರ್ತೀರಲ್ಲ ಅದರದ್ದು ರಿಸಿಪ್ಟ್ಸನ್ನು ಅಲ್ಲಿ ಕೊಡಬೇಕಾಗತ್ತೆ. ಅಂದರೆ ಯಾವ ಕಾಲೇಜಿಗೆ ನೀವು ಹೋಗ್ತಾ ಇದ್ದೀರಿ ಅನ್ನುವ ಪುರಾವೆಯನ್ನು ಕೊಡಬೇಕಾಗತ್ತೆ. ಮತ್ತು ಆದಾಯ ಪತ್ರ, ಫ್ಯಾಮ್ಲಿಗೆ ನಿಮಗೆ ಪ್ರಮಾಣ ಆದಾಯದ ಪ್ರಮಾಣ ಪತ್ರ ಏನಿರುತ್ತಲ್ಲ ಅದನ್ನು ಕೊಡಬೇಕು. ಕಳೆದ ಆರು ತಿಂಗಳ ವಿದ್ಯುತ್ ಬಿಲ್ಲುಗಳನ್ನು ಹೆಚ್ಚುವರಿ ಪೋಷಕರ ದಾಖಲೆಯಾಗಿ ಒದಗಿಸಬೇಕಾಗತ್ತೆ. ಈಗ ನೀವು ಪ್ರಮಾಣ ಪತ್ರ ನಿಮ್ಮ ತಂದೆ ತಾಯಿಯ ಹೆಸರಲ್ಲಿರತ್ತಲ್ಲ, ಅವ್ರ ಹೆಸರಲ್ಲಿ ಬರುವಂಥ ವಿದ್ಯುತ್ ಬಿಲ್ಗಳನ್ನು ಕೊಡಬೇಕಾಗತ್ತೆ. ಕೋರ್ಸ್ ಶುಲ್ಕ, ಹಾಸ್ಟೆಲ್ ಫೀಸ್, ಮೆಸ್ ಫೀಸ್, ಲೇಖನ ಸಾಮಗ್ರಿಗಳು, ಪಠ್ಯಪುಸ್ತಕಗಳು ಮುಂತಾದ ಶೈಕ್ಷಣಿಕ ಸಂಬಂಧಿತ ಪಟ್ಟಿರುವಂಥ ವೆಚ್ಚಗಳ ಆಗಿದ್ದು ರೆಸಿಪ್ಟ್ ಏನಿರುತ್ತೆ, ರಸೀದಿಗಳೇನಿರುತ್ತೆ ಅದನ್ನು ಕಾಯ್ದಿರಿಸ್ಕೊಂಡು ಅವನ್ನು ಅವರಿಗೆ ನೀವು ಕೊಡಬೇಕಾಗತ್ತೆ. ಅರ್ಜಿದಾರರ ಬ್ಯಾಂಕ್ ಖಾತಾ ವಿವರ. ನಾನು ಬ್ಯಾಂಕ್ ಖಾತೆ ವಿವರ ಅಂತ ಹೇಳಿದಷ್ಟು ಸಲನೂ ನಾನು ಹೇಳ್ತೇನೆ. ಆ ಬ್ಯಾಂಕ್ ಅಕೌಂಟ್ ನಿಮ್ಮ ಆಧಾರ್ ನಂಬರಿಗೆ ಲಿಂಕ್ ಇರಬೇಕು. ಆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಕೊಡಿ. ಡೀಟೇಲ್ಸ್ ಅಂದರೆ ಪಾಸ್ಬುಕ್ಕದ್ದು ಫ್ರಂಟ್ ಪೇಜ್ ಒಂದು ಜೆರಾಕ್ಸ್ ಮಾಡಿಸಿ ಕೊಡ್ಬೋದು, ಅಥವಾ ಚೆಕ್ ಬುಕ್ಕದ್ದು ಒಂದು ಚೆಕ್ಕನ್ನು ಕ್ಯಾನ್ಸಲ್ಡ್ ಚೆಕ್ ಆಗಿಯೂ ನೀವು ಸಬ್ಮಿಟ್ ಮಾಡ್ಬೋದು. ಇನ್ಫೋಸಿಸ್ ಫೌಂಡೇಶನ್ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು. ಇದರ ಅರ್ಜಿ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಪ್ರತಿಯೊಂದು ಆನ್ಲೈನಲ್ಲಿಯೇ ಇರುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ಅದ್ರಕ್ಕೆ ಬರೋ ಓಪನ್ ಆಗ ಪೇಜ್ ಓಪನ್ ಆಗುತ್ತೆ ನಿಮಗೆ. ಅಲ್ಲಿ ಹೇಳಿರೋ ರೀತಿಯಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಕೊಟ್ಟು, ನಿಮ್ಮ ಇಮೇಲ್ I D ಕೊಟ್ಟು ಆ ಪ್ರೊಸೆಸ್ನ ನೀವು ಫಾಲೋ ಮಾಡಿ ಅರ್ಜಿಯನ್ನು ಪೂರ್ತಿಯಾಗಿ ಸಲ್ಲಿಸಿ. ಅರ್ಜಿ ಸಲ್ಲಿಸೋಕ್ಕೆ ಮುಂಚೆ ನೀವು ಈ ನಾನು ಹೇಳಿ ಈಗಾಗಲೇ ಹೇಳಿರುವಂಥ ದಾಖಲೆಗಳನ್ನು ತಯಾರಾಗಿ ಇಟ್ಕೊಂಡು ಅವನ್ನೆಲ್ಲ ಸ್ಕ್ಯಾನ್ ಮಾಡಿ ನಿಮ್ಮ ಹತ್ರ ಇಟ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಇನ್ನೊಂದಿನ ಮತ್ತೊಂದು ಹೊಸ ವಿಷಯದೊಂದಿಗೆ ಬರ್ತೇನೆ. ನಮಸ್ಕಾರ, ಧನ್ಯವಾದಗಳು.